ಹಲೋ ಸ್ನೇಹಿತರೆ, ಕೆಂಡಸಂಪಿಗೆ ಸೀರಿಯಲ್ನಲ್ಲಿ ರಾಜಿ ಮತ್ತು ತೀರ್ಥ ತಮ್ಮ ಇಬ್ಬರು ಕಿತ್ತಾಡ್ತಾ ಇರ್ತಾರೆ. ರಾಜಿ ಅವನನ್ನು ಮೀಟ್ ಮಾಡೋದಕ್ಕೆ ಸ್ವಲ್ಪ ತಡವಾಗಿ ಬರ್ತಾಳೆ. ಅದಕ್ಕೆ ಅವನು ಸಿಟ್ಟು ಮಾಡಿಕೊಂಡು ರಾಜಿಗೆ ಬೈತಾನೆ, ಏನು ನಾನು ತಡವಾಗಿ ಬಂದರೆ ಬಾಯಿಗೆ ಬಂದಾಗೆ ಬೈತಾ ಇದ್ದೆ, ಇವತ್ತು ನೀನು ತಡವಾಗಿ ಬಂದಿದೆಯಲ್ಲ ಅಂತ. ಅದಕ್ಕೆ ರಾಜಿ ಹೇಳ್ತಾಳೆ, ಏನು ಸಿಡುಕು ಮುತ್ತಿದ ಸಿದ್ದಪ್ಪ, ಯಾವಾಗಲೂ ನೀನೇ ತಡವಾಗಿ ಬರ್ತಾ ಇದ್ದೆ, ಇವತ್ತು ಒಂದಿನ ನಾನು ತಡವಾಗಿ ಬಂದರೆ ಏನು ಪ್ರಾಬ್ಲಮ್ಮು ಅಂತ ಕೇಳ್ತಾಳೆ. ಅದಕ್ಕೆ ಅವನು ಏನೇನೋ ಬೈತಾನೆ, ಇವತ್ತು ತಡವಾಗಿ ಬಂದರೂ ತಡವೇ, ಎರಡು ದಿನ ತಡವಾಗಿ ಬಂದರೂ ತಡವೇ ಅಂತ ಅವನು ಬೈತಾನೆ. ಅದಕ್ಕೆ ಅದಕ್ಕೆ ರಾಜಿ ಹೇಳ್ತಾಳೆ, ಹಾಗಿದ್ರೆ ನನ್ನ ಮುಖ ಚೆನ್ನಾಗಿಲ್ವಾ, ನನ್ನ ಮುಖ ಹೇಗಿದ್ರೆ ನಿನಗೇನು, ಅದನ್ನು ಕಟ್ಕೊಂಡು ನಿನಗೇನಾಗಬೇಕು ಅಂತ ರಾಜಿ ಅವನಿಗೆ ಹೇಳ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ, ಇವಾಗೇನೂ ಆಗಬೇಕಾಗಿಲ್ಲ, ಮುಂದೆ ನೀನು ನನ್ನ ಹೆಂಡತಿ ಆಗೋಳಲ್ವಾ, ಆವಾಗ ಆಗಬೇಕು ಅಂತ ಹೇಳ್ತಾನೆ. ಅದನ್ನು ಕೇಳಿದ ರಾಜಿಗೆ ನಾಚಿಕೆ ಆಗುತ್ತೆ.